ಈ ಎಣ್ಣೆಕಾಯಿ ಬದನೆಕಾಯಿಗೆ ಸರಿಯಾದ ಪ್ರಮಾಣದಲ್ಲಿ ಇಂಗ್ರೀಡಿಯೆಂಟ್ಸ್ನ ಹಾಕಿ ಮಸಾಲೆನ ಈ ರೀತಿ ತುಂಬಿ ಬೇಯಿಸೋದ್ರಿಂದ ಟೇಸ್ಟು ತುಂಬ ಅದ್ಭುತವಾಗಿಯೇ ಮೂಡಿ ಬರುತ್ತೆ ವೀಕ್ಷಕರೇ. ನೋಡಿ, ಇದರಲ್ಲಿ ಗ್ರೇವಿನೂ ಕೂಡ ಅಷ್ಟೇ, ಅದ್ರ ಗೆಸ್ಚರ್ ನೋಡಿ, ಎಣ್ಣೆಕಾಯಿಗೆ ಬದನೆಕಾಯಿಗೆ ಎಷ್ಟು ಬೇಕು ಅಷ್ಟು ಗೆಸ್ಚರ್ ಸರಿಯಾದ ಪ್ರಮಾಣದಲ್ಲಿ ಮೂಡಿ ಬಂದಿದೆ. ಬನ್ನಿ ವೀಕ್ಷಕರೇ, ಈ ವಿಡಿಯೋನ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ನಮಸ್ಕಾರ ವೀಕ್ಷಕರೇ, ಸ್ವಾಗತ ನನ್ನ ಯೂಟ್ಯೂಬ್ ಚಾನಲ್ಗೆ. ಹೇಗಿದ್ದೀರಾ ಎಲ್ಲರೂ ವೀಕ್ಷಕರೇ? ಇವತ್ತಿನ ಈ ಒಂದು ಸಂಚಿಕೆಯಲ್ಲಿ ನಾನು ಎಣ್ಣೆಕಾಯಿ ಬದನೆಕಾಯಿನ ತುಂಬ ಸುಲಭವಾಗಿ 15 ನಿಮಿಷದಲ್ಲಿ ಹಾಗೆ ರುಚಿಯಾಗಿ ಮಾಡೋದು ಹೇಗೆ ಮಾಡೋದು ಅನ್ನೋದನ್ನು ನಾನು ನಿಮಗೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ವೀಕ್ಷಕರೇ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಟೇಸ್ಟ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ ವೀಕ್ಷಕರೇ. ನಾನು ನಿಮ್ಮ ಗುರುಪ್ರಸಾದ್. ವೀಕ್ಷಕರೇ, ಮೊದಲಿಗೆ ಇಲ್ಲಿ ನಾನು ಬಾಣಲಿನ ಇಟ್ಬಿಟ್ಟು ಕಡಲೆ ಬೀಜ ಹಾಕ್ಬಿಟ್ಟು ಅದನ್ನು ಡ್ರೈ ರೋಸ್ಟ್ ಮಾಡ್ಕೊತಾ ಇದ್ದೀನಿ ವೀಕ್ಷಕರೇ. ಇಲ್ಲಿ ಕಡಲೆ ಬೀಜ ಸರಿಯಾದ ಪ್ರಮಾಣದಲ್ಲಿ ರೋಸ್ಟ್ ಆಗಬೇಕು ವೀಕ್ಷಕರೇ. ಈ ರೋಸ್ಟ್ ಆಗಿರೋ ಕಡಲೆ ಬೀಜನ ಹಾಗೆ ಒಂದು ಸ್ವಲ್ಪ ಹೊತ್ತು ಆರಲಿಕ್ಕೆ ಅಂತ ಇಡ್ತಾಯಿದ್ದೀನಿ ವೀಕ್ಷಕರೇ ನಾನು. ಇದಾದ ನಂತರ ನಾನು ಇದಕ್ಕೊಂದು 50 ಗ್ರಾಮಷ್ಟು ಬಿಳಿ ಎಳ್ಳನ್ನು ತಗೊಂಡು ಅದನ್ನು ಕೂಡ ಅಷ್ಟೇ ಸರಿಯಾದ ಪ್ರಮಾಣದಲ್ಲಿ ಹುರ್ಕೊತಾ ಇದ್ದೀನಿ ವೀಕ್ಷಕರೇ. ಇಲ್ಲಿ ಕಡಲೆ ಬೀಜನೂ 50 ಗ್ರಾಮ್ ತೊಗೊಂಡಿದ್ದೀನಿ, ಹಾಗೆ ಬಿಳಿ ಎಳ್ಳನ್ನು ಕೂಡ 50 ಗ್ರಾಮ್ನ ತೊಗೊಂಡಿದ್ದೀನಿ ವೀಕ್ಷಕರೇ. ಅದಾದಮೇಲೆ ಅದನ್ನು ಬೇರೆ ಬಟ್ಲಿಗೆ ಹಾಕ್ಕೊಂಡು ಸ್ವಲ್ಪ ಹೊತ್ತು ಆರೋದಕ್ಕೆ ಬಿಡಬೇಕು ವೀಕ್ಷಕರೇ. ಇದಾದಮೇಲೆ ನಾನು ಬಾಣಲಿಗೆ ಒಂದು 7ರಿಂದ 8 ಸ್ಪೂನ್ ಎಣ್ಣೆನ ಹಾಕ್ಕೊಂಡು ಇದಕ್ಕೆ ನಾನು ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ವೀಕ್ಷಕರೇ ಬದನೆಕಾಯಿನ. ಆ ಬದನೆಕಾಯನ್ನು ನಾನಿಲ್ಲಿ ಒಂದು ಸ್ವಲ್ಪ ಹೊತ್ತು ಅಂದರೆ 2ರಿಂದ 3 ನಿಮಿಷಗಳ ಕಾಲ ಎಣ್ಣೆಯಲ್ಲಿ ಚೆನ್ನಾಗಿ ಬಾಡಿಸ್ಕೊಬೇಕು ವೀಕ್ಷಕರೇ. ಇದನ್ನು ಚೆನ್ನಾಗಿ ಎಣ್ಣೆಯಲ್ಲಿ ಬಾಡಿಸ್ಕೊಳ್ಳಿ ವೀಕ್ಷಕರೇ. ಎಷ್ಟು ಚೆನ್ನಾಗಿ ಬಾಡುತ್ತೋ ಅಷ್ಟು ಚೆನ್ನಾಗಿ ಬೆಂದಿರುತ್ತೆ ವೀಕ್ಷಕರೇ. ಇಲ್ಲಿ ಬದನೆಕಾಯಿ ತುಂಬಾ ಚೆನ್ನಾಗಿ ಮತ್ತು ಟೇಸ್ಟು ಕೂಡ ಚೆನ್ನಾಗಿ ಬರುತ್ತೆ ವೀಕ್ಷಕರೇ. ಇದಾದಮೇಲೆ ನಾವು ವೀಕ್ಷಕರೇ ಇದಕ್ಕೊಂದು ಮಸಾಲೆನ ಏನು ರೆಡಿ ಮಾಡ್ಕೊಬೇಕು. ಅದನ್ನು ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಇಲ್ಲಿ ಒಂದು 100 ಗ್ರಾಮ್ ಆಗುವಷ್ಟು ನಾನು ಒಣ ಕೊಬ್ಬರಿಯನ್ನು ಇದು ಪುಡಿ ಮಾಡಿಕೊಂಡು ಮಿಕ್ಸಿ ಜಾರ್ಗೆ ಹಾಕ್ಕೊತ ಇದ್ದೀನಿ ವೀಕ್ಷಕರೇ. ಆಗಲೇ ರೋಸ್ಟ್ ಮಾಡಿ ಇಟ್ಕೊಂಡಿದ್ದ ಕಡಲೆ ಬೀಜ ಮತ್ತು ಬಿಳಿ ಎಳ್ಳನ್ನು ಅದಕ್ಕೆ ಆ್ಯಡ್ ಮಾಡ್ಕೊತಾ ಇದ್ದೀನಿ ವೀಕ್ಷಕರೇ. ಹಾಗೆ ಒಂದು 7ರಿಂದ 8 ಬೆಳ್ಳುಳ್ಳಿನೂ ಕೂಡ ಹಾಕ್ಕೊತಾ ಇದ್ದೀನಿ. ಇದಾದಮೇಲೆ ಒಂದು 2 ಇಂಚಷ್ಟು ಶುಂಠಿಯನ್ನು ಹಾಕ್ಕೊತಾ ಇದ್ದೀನಿ. ಇದಾದಮೇಲೆ ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲೆನ ಹಾಕ್ಕೊತಾ ಇದ್ದೀನಿ. ಇದಾದಮೇಲೆ 2-2.5 ಸ್ಪೂನಷ್ಟು ಅಚ್ಚ ಖಾರದ ಪುಡಿಯನ್ನು ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಳಿ. ಇದಾದ ನಂತರ ನಾನು ಇದಕ್ಕೆ 2 ಸ್ಪೂನಷ್ಟು ಧನಿಯಾ ಪೌಡರ್ನ ಹಾಕ್ಕೊತಾ ಇದ್ದೀನಿ ವೀಕ್ಷಕರೇ. ನಾನು ಹೇಳಿದ ಪ್ರಮಾಣದಲ್ಲೇ ಎಲ್ಲನೂ ಹಾಕ್ಕೊಂಡು ಮಾಡಿ, ಟೇಸ್ಟ್ ಅದ್ಭುತವಾಗಿ ಬರುತ್ತೆ. ಹಾಗೆ 1 ಸ್ಪೂನ್ ಬೆಲ್ಲದ ಪುಡಿಯನ್ನು ಹಾಕ್ಕೊತಾ ಇದ್ದೀನಿ. ಇದು ತುಂಬಾ ಇಂಪಾರ್ಟೆಂಟು, ಮಿಸ್ ಮಾಡ್ದಲೇ ಹಾಕ್ಕೊಳ್ಳಿ. ಮತ್ತು 2ರಿಂದ 2.5 ಸ್ಪೂನು ಅಥವಾ 1.5 ಸ್ಪೂನು ಉಪ್ಪನ್ನು ಹಾಕ್ಕೊತಾ ಇದ್ದೀನಿ. ಟೇಸ್ಟ್ ಉಪ್ಪು ರುಚಿಗೆ ತಕ್ಕಷ್ಟು ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊಳ್ಳಿ ವೀಕ್ಷಕರೇ. ಹಾಗೆ ಇಲ್ಲಿ ಒಂದು ಸಣ್ಣ ಉಂಡೆ ಗಾತ್ರದ್ದು ಹುಣಸೆಹಣ್ಣನ್ನು ನೀರಲ್ಲಿ ನೆನೆ ಇಟ್ಟಿದ್ದೆ. ಆ ನೀರನ್ನು ನಾನು ಮಿಕ್ಸಿಗೆ ಹಾಕ್ಕೊಂಡು ಅದನ್ನು ಇವಾಗ ಏನು ಪೇಸ್ಟ್ ಮಾಡ್ಕೋಬೇಕು ವೀಕ್ಷಕರೇ. ಅದಕ್ಕೂ ಮುಂಚೆ ಅದಕ್ಕೊಂದು ಸ್ವಲ್ಪನೇ ಸ್ವಲ್ಪ ಅರಶಿನ ಪುಡಿ ಹಾಕೊಳ್ಳಿ ವೀಕ್ಷಕರೇ. ಇದು ಕಲ್ಲರ್ಗೋಸ್ಕರ ಹಾಕೊಳ್ಳುವಂಥದ್ದು, ಮಿಸ್ ಮಾಡ್ದಲೇ ಹಾಕೊಳ್ಳಿ. ನೋಡಿ, ಈಗ ನಾನು ಇದನ್ನು ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಈ ರೀತಿಯಾಗಿ ಜಾಸ್ತಿ ತೆಳುಗು ಬರಬಾರ್ದು, ಗಟ್ಟಿಯಾಗೂ ಬರಬಾರ್ದು. ಈ ರೀತಿಯಾಗಿ ಪೇಸ್ಟ್ನ ನಯಸ್ಸಾಗಿ ರುಬ್ಕೊಳ್ಳಿ ವೀಕ್ಷಕರೇ. ಈ ರುಬ್ಕೊಂಡಿರೋ ಪೇಸ್ಟ್ನ ವೀಕ್ಷಕರೇ, ನಾನು ಈ ಬದನೆಕಾಯಿನ 4 ಹೋಳುಗಳಾಗಿ ಮಾಡಿದ್ದೀನಿ. ಅದರ ಒಳಗಡೆ ಈ ಮಸಾಲೆನ ನಾನು ತುಂಬ್ತಾ ಇದ್ದೀನಿ ವೀಕ್ಷಕರೇ. ಈ ರೀತಿಯಾಗಿ ತುಂಬ್ಕೊಬೇಕು. ಮಸಾಲೆ ಎಲ್ಲ ಕ್ಲೀನಾಗಿ ಬದನೆಕಾಯಿ ಒಳಗಡೆ ತುಂಬಬೇಕು. ಈ ರೀತಿ ಮಾಡಿದ್ರೇ ಎಣ್ಣೆಕಾಯಿ ಬದನೆಕಾಯಿಗೆ ಮಸಾಲೆ ಎಲ್ಲ ಚೆನ್ನಾಗಿ ಹಿಡಿದು ಟೇಸ್ಟು ಕೂಡ ಅಷ್ಟೇ ಚೆನ್ನಾಗಿ ಬರುತ್ತೆ ವೀಕ್ಷಕರೇ. ಇದಾದ ನಂತರ ನಾನು ಬಾಣಲಿಗೆ ಒಂದು 2ರಿಂದ 3 ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಒಂದು ಅರ್ಧ ಸ್ಪೂನಷ್ಟು ಸಾಸಿವೆ ಹಾಕ್ಕೊಂಡು 1 ಸ್ಪೂನಷ್ಟು ಜೀರಿಗೆನ ಹಾಕ್ಕೊಬೇಕು. ಜೀರಿಗೆ ಇವೆಲ್ಲ ಎಣ್ಣೆಯಲ್ಲಿ ಬಾಡಲಿ ವೀಕ್ಷಕರೇ, ಸ್ವಲ್ಪ ಹೊತ್ತು ಅಷ್ಟೇ. ಇದಾದ ನಂತರ ನಾನು 2 ಸಣ್ಣ ಈರುಳ್ಳಿನ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಜಾಸ್ತಿ ದಪ್ಪಕ್ಕಿರಬಾರ್ದು ಈರುಳ್ಳಿ, ಯಾಕಂದರೆ ಮಸಾಲೆಯಲ್ಲಿ ಈರುಳ್ಳಿ ಸಿಕ್ಕಿದ್ರೆ ಚೆನ್ನಾಗಿರೋದಿಲ್ಲ. ಸಣ್ಣಗೆ ಕಟ್ ಮಾಡ್ಕೊಂಡು ಹಾಕ್ಕೊಂಡು ಅದು ಚೆನ್ನಾಗಿ ಎಣ್ಣೆಯಲ್ಲಿ ಬಾಡಬೇಕು ವೀಕ್ಷಕರೇ. ಇದಾದಮೇಲೆ ನಾನಲ್ಲಿ ಮಸಾಲೆ ತುಂಬಿಟ್ಕೊಂಡಿದ್ನಲ್ಲ ಬದನೆಕಾಯಿನ, ಅದನ್ನು ಎಣ್ಣೆಗೆ ಹಾಕಿ ಇನ್ನು ಮಿಕ್ಸಿ ಜಾರಲ್ಲಿ ಉಳಿದಿರುವಂಥ ಆ ಒಂದು ಪೇಸ್ಟಿಗೆ ಮತ್ತು ನೀರನ್ನು ಹಾಕ್ಕೊಂಡು ನಾನು ಕ್ಲೀನಾಗಿ ಇದಕ್ಕೆ ಮಿಕ್ಸ್ ಮಾಡ್ಕೊತ ಇದ್ದೀನಿ ವೀಕ್ಷಕರೇ. ನೀರಿನ ಪ್ರಮಾಣ ಮೊದಲನೇದಾಗಿ ಜಾಸ್ತಿ ಬೇಡ, ಒಂದು ಲೋಟ ನೀರು ಹಾಕ್ಕೊಂಡು ನೋಡಿ ಇಲ್ಲಿ ಎಷ್ಟು ಹಾಕ್ಕೊಂಡಿದ್ದೀನಿ ನೀರು, ಅದೇ ಪ್ರಮಾಣದಲ್ಲಿ ನೀರನ್ನು ಹಾಕ್ಕೊಳ್ಳಿ ವೀಕ್ಷಕರೇ. ಇದು ಬೇಯ್ತಾ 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 ಹೇಗೆ ಅಂತ ಅಂದರೆ ಆ ಗ್ರೇವಿ ಗಟ್ಟಿ ಆಗ್ತಾ ಬರುತ್ತೆ. ಹಾಗಾಗಿ ಜಾಸ್ತಿ ಏನು ಮೊದಲೇ ನೀವು ಗಟ್ಟಿಯಾಗಿ ಮಾಡ್ಕೊಳ್ಳೋಕೆ ಹೋಗ್ಬೇಡಿ, ಸ್ವಲ್ಪ ತೆಳುಗೆ ಇರಲಿ. ಇಷ್ಟೇ ವೀಕ್ಷಕರೇ. ಇದಾದಮೇಲೆ ನೋಡಿ ಈಗ ಲಾಸ್ಟಿಗೆ ಗ್ರೇವಿ ಎಲ್ಲ ಗಟ್ಟಿಯಾಗಿ ಎಣ್ಣೆ ಬಿಡ್ಕೋತಿದೆ. ಒಂದು ಕಾಲು ಗಂಟೆ ಚೆನ್ನಾಗಿ ಬೇಯಬೇಕು ವೀಕ್ಷಕರೇ, ಈ ರೀತಿ ಎಣ್ಣೆ ಬಿಟ್ಕೊಳ್ಳೋ ಥರ. ಸಿಂಪಲ್ 15 ನಿಮಿಷದಲ್ಲಿ ತಯಾರು ಮಾಡುವಂಥ ಎಣ್ಣೆಕಾಯಿ ಬದನೆಕಾಯಿ ರೆಸಿಪಿ ವೀಕ್ಷಕರೇ. ನಾನು ಹೇಳಿದಷ್ಟೇ ಪ್ರಮಾಣದಲ್ಲಿ ಪದಾರ್ಥಗಳನ್ನ ಹಾಕ್ಕೊಂಡು ಸ್ಟೆಪ್ ಬೈ ಸ್ಟೆಪ್ ಇದೇ ಥರ ಮಾಡಿ ನೋಡಿ. ದೋಸೆ, ಚಪಾತಿ ಮತ್ತು ಅನ್ನದ ಜೊತೆಗೂ ಕೂಡ ತುಂಬಾ ರುಚಿಯನ್ನು ಕೊಡುತ್ತೆ ವೀಕ್ಷಕರೇ. ನೋಡಿದ್ರಲ್ಲ ವೀಕ್ಷಕರೇ, ಎಣ್ಣೆಕಾಯಿ ಬದನೆಕಾಯಿನ ಹೇಗೆ ಮಾಡೋದು ಅಂತ. ವೀಕ್ಷಕರೇ, ನನ್ನ ಚಾನಲ್ನ ಬರುವಂಥ ಕೆಲವೊಂದು ವೀಡಿಯೋಗಳ ಕ್ವಾಲಿಟಿ ಚೆನ್ನಾಗಿಲ್ದಲ್ಲೇ ಇರ್ಬೋದು, ಬಟ್ ನಾನು ಮಾಡೋ ಕಂಟೆಂಟು ಮತ್ತು ಆ ಒಂದು ರೆಸಿಪಿಯ ಟೇಸ್ಟು ಅಷ್ಟೇ ಅದ್ಭುತವಾಗಿ ಮೂಡಿ ಬಂದಿರುತ್ತೆ ವೀಕ್ಷಕರೇ. ನನ್ನ ಎಲ್ಲ ವೀಡಿಯೋನ ನೋಡಿ ಒಂದು ಸಲ ಟ್ರೈ ಮಾಡಿ, ಅದನ್ನು ಟೇಸ್ಟ್ ಮಾಡಿದ ಮೇಲೆ ಚೆನ್ನಾಗಿದೆ ಅಂತ ಅಂದರೆ ನನಗೆ ಕಮೆಂಟ್ ಮಾಡಿ ವೀಕ್ಷಕರೇ. ನಿಮ್ಮ ಕಮೆಂಟ್ಗಳಿಗೋಸ್ಕರ ವೆಯ್ಟ್ ಮಾಡ್ತಾ ಇರ್ತೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವೀಡಿಯೋನ ಶೇರ್ ಮಾಡಿ ವೀಕ್ಷಕರೇ. Thank you.